ಇಪ್ಪತ್ತು ಸಾವಿರ ಅಮೌಂಟ್ ಕಟ್ಟಿ ಅಂತ ಕೇಳ್ತಾ ಇದ್ದಾರೆ. ಕ್ಯಾನ್ಸಲ್ ಮಾಡ್ಕೊಳಕ್ಕಿಲ್ಲ, ನೀವು ಏನು ಮಾಡ್ಕೋತೀರಿ ಮಾಡ್ಕೊಳ್ಳಿ ಅಂತ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ವಿಜಯ್. ನಾವು ಹದಿನೆಂಟಿಗೆ ಇನ್ಸೂರೆನ್ಸ್ ಕಟ್ಬಿಟ್ಟು ರೇಸ್ ಮಾಡಿದ್ದು ಪಾಲಿಸಿನ. ಇವರು ಇಪ್ಪತ್ತನೇ ತಾರೀಕು ರೇಸ್ ಮಾಡ್ಬಿಟ್ಟು ಇನ್ಸೂರೆನ್ಸ್ ಪಾಲಿಸಿ ಮಾಡ್ಬಿಟ್ಟಿದ್ದ. ಇವಾಗ ಅದ್ರದ್ದು ಇಪ್ಪತ್ತು ಸಾವಿರ ಅಮೌಂಟ್ ಕಟ್ಟಿ ಅಂತ ಕೇಳ್ತಾ ಇದ್ದಾರೆ. ನಮಗೆ ಗ್ಯಾರಂಟಿ ಹಾಕಿರೋದು ಬಂದ್ಬಿಟ್ಟು ಮನೆ ಹತ್ರ ಬಂದು ಗ- ಗಲಾಟೆ ಮಾಡ್ತಾ ಇದ್ದಾರೆ ಫುಲ್ಲು.
ಯಾರು ಗಲಾಟೆ ಮಾಡ್ತಿರೋದು?
ನಮಗೆ ಗ್ಯಾರಂಟಿ ಹಾಕಿದ್ದಾರೆ ನಮ್ಮ ಮಾವರು. ಹಾಂ, ಅವ್ರು ಬಂದ್ಬಿಟ್ಟು ಅವ್ರಿಗೆ ಮನೆ ಲೋನು ತೊಗೊಳಕ್ಕೆ ಎರಡು ಲಕ್ಷ ಲೋನ್ ಹಾಕಿದ್ರು. ಅವ್ರಿಗೆ ಬ್ಯಾಂಕಲ್ಲಿ ಏನು ನೋಟಿಸ್ ಕೊಟ್ಟವ್ರು, ಇಪ್ಪತ್ತು ಸಾವಿರ ಲ್ಯಾಪ್ಸ್ ಆಗಿದೆ, ಅಮೌಂಟ್ ಡ್ಯೂ ಇದೆ, ಅದನ್ನ ಕಟ್ಟಿ ಅಂದ್ಬಿಟ್ಟು ಸ್ಲಿಪ್ ಕೊಟ್ಟಿದ್ದಾರೆ.
ನೀವು ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿರೋದು ಇಲ್ಲಿ ಕಟ್ಟಿರೋದು, ಯಾವ ಇನ್ಸೂರೆನ್ಸ್ ಕಟ್ಟಿರೋದು?
ನಾವು ರಿಲಯನ್ಸ್ ಇನ್ಸೂರೆನ್ಸಲ್ಲಿ ಮೊದಲು ಪಾಲಿಸಿ ರೇಸ್ ಮಾಡಿದ್ದು. ರೇಸ್ ಮಾಡಿಬಿಟ್ಟು ಇವ್ರಿಗೆ ಪಿ ಡಿ ಎಫ್ ಮತ್ತು ಸ್ಲಿಪ್ ಗಿಪ್ ಎಲ್ಲ ಕೊಟ್ಟಿದ್ದು ವಿಜಯ್ ಅವ್ರಿಗೆ. ವಿಜಯ್ ಅವ್ರು ಏನು ಮಾಡವ್ರೆ, ಇಪ್ಪತ್ತನೇ ತಾರೀಕು.
ವಿಜಯ್ ಯಾರು? ವಿಜಯ್
ವಿಜಯ್ ಅವರು ಇಲ್ಲಿ ಮ್ಯಾನೇಜರ್.
ವಿಜಯ್ ಯಾರು?
ವಿಜಯ್ ಅವರು ಕನಕದುರ್ಗ ಫೈನಾನ್ಸ್ ಮ್ಯಾನೇಜರು, ಹೆಡ್ ಮ್ಯಾನೇಜರ್, ಇಲ್ಲಿಂದ ಬ್ರಾಂಚ್ ಮ್ಯಾನೇಜರ್ ಅವರು. ಅವ್ರಿಗೆ ರೇಸ್ ಮಾಡಿದ್ದಕ್ಕೆ ಅವ್ರಿಗೆ ರೆಸ್ಪಾನ್ಸ್ ಮಾಡಿದ್ದು ಇಪ್ಪತ್ತನೇ ತಾರೀಕು ರೇಸ್ ಮಾಡ್ಕೊಂಡವ್ರೆ. ಕೇಳಿದ್ದಕ್ಕೆ ನಮ್ಗೆ ಯಾವಾಗ ಗೊತ್ತಾಗಿರೋದು, ಫೆಬ್ರವರಿ ಮಾರ್ಚಲ್ಲಿ ಗೊತ್ತಾಗಿರೋದು, ಇನ್ಸೂರೆನ್ಸ್ ಅಮೌಂಟ್ ಕಟ್ಟಿ, ನಿಮ್ಮದು ಡ್ಯೂ ಐತೆ ಇನ್ಸೂರೆನ್ಸ್ ಅಂದ್ಬಿಟ್ಟು. ಆವಾಗ ನಾವು ಕೇಳಿದ್ದಕ್ಕೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟು ಸುಧಾ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಇವರು ತೆಗಿತೀನಿ ತೆಗಿತೀನಿ ಅಂದ್ಬಿಟ್ಟು ಇಲ್ಲಿವರೆಗೂ ತೆಗ್ದಿಲ್ಲ ಅದನ್ನ, ಕ್ಯಾನ್ಸಲೇ ಮಾಡಿಲ್ಲ. ಕ್ಯಾನ್ಸಲ್ ಮೊನ್ನೆ ಬಂದು ಕೇಳಿದ್ದಕ್ಕೆ ಕ್ಯಾನ್ಸಲ್ ಮಾಡ್ಕೊಳಕ್ಕಿಲ್ಲ, ನೀವು ಏನು ಮಾಡ್ಕೋತೀರಿ ಮಾಡ್ಕೊಳ್ಳಿ ಅಂತ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ವಿಜಯ್.